ನಮಸ್ಕಾರ ಗೊತ್ತು ಅರಿಶ್ವ ಇವತ್ತು ಯಾವ ಪರಿಸ್ಥಿತಿ ಅಂತ ಅಂತೇಳಿ ಒನ್ ಡೇ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಸಡನ್ ಈಗ ಸ್ಟಾರ್ಟ್ ಸಾಯಂಕಾಲ ಒಂದು ಫೋನ್ ಬರುತ್ತೆ ನನಗೆ ಫೋನ್ ಬಂದಾಗ ಸರ್ ನನಗೆ ಮನೇಲಿ ಲೊಕೇಶನ್ ಕಳಿಸಿ ನಾನು ಬರಬೇಕು ಮಾತಾಡಬೇಕು ಅಂತ ಹೇಳಿದಾಗ ನಾನು ಹಾಕಿದೆ ಒಬ್ಬರು ನಮ್ಮ ಮನೆಗೆ ಬರ್ತಾರೆ ಬಂದು ಈ ಈತರ ಕಾಲು ಮಾಡಿ ಅಣ್ಣ ಮಾತಾಡಬೇಕು ಅಂತ ನಾನು ಯಾರು ಹೇಳ್ಬೋದು ಯಾರು ಹೇಳ್ಬೋದು ಅಂತ ಒಂದು ಕೆಲಸ ಇಟ್ಟಿತ್ತು ನನಗೆ ಗೊತ್ತಿಲ್ಲ ಇಷ್ಟು ಬೇಗ ನನ್ನ ಕನ್ನಡ ಚಿತ್ರ ಒಂದು ಮಹಾನ್ ದಿಗ್ಗಜರ ಮನೆಯ ಮಕ್ಕಳು ಅದರಲ್ಲಿ ಧ್ರುವ ಸರ್ಜಿಯವರು ಅಣ್ಣ ಮಾತಾಡ್ತಾರೆ ಅದರಲ್ಲಿ ಧ್ರುವ ಸರ್ಜೆಯವರ ಕಾಲು ತಗೋತಾಯಿತ್ತು ನನಗೆ ಗೊತ್ತಾಗೋಯ್ತು ಯಾಕಂದ್ರೆ ನಾವೆಲ್ಲ ಹೇಳಲ್ಲ ತುಂಬಾ ಕಡೆ ಹೇಳಿ ದೊಡ್ಡ ದೊಡ್ಡ ಕಲಾವಿದ್ರು ನಾನು ಅವ್ರನ್ನ ನೋಡ್ಕೊಂಡು ಬೆಳೆದವರು ಶಕ್ತಿಪದ ದೊಡ್ಡ ಮನೆಯ ಒಂದು ಹುಡುಗ ಇವತ್ತು ದೊಡ್ಡ ರೀತಿ ಬೆಳೆದಿದ್ದಾರೆ ಅದಕ್ಕೆ ಯಾರ ಸಂಪತ್ತಿ ಶ್ರಮ ಕ್ಷಮಪಟ್ಟು ಮೇಲೆ ಬಂದಿದ್ದಾರೆ ನನಗೆ ಚೀರು ಕೂಡ ಒಳ್ಳೆ ಸ್ನೇಹಿತ ಆಕ್ಚುಲಿ ನನಗೆ ದ್ರೋಹರು ಅಷ್ಟು ಕ್ಲೋಸ್ ಇಲ್ಲ ನಾನು ಒಂದ್ಸರಿ ಹೋಗಿದ್ದೀನಿ ಮನೆಯ ಬಡ್ಡಿ ಇವತ್ತು ನನಗೆ ಫೋನ್ ಮಾಡಿ ಅಣ್ಣ ಏನು ಹಾಸ್ಪಿಟಲ್ ಯಾವ ಹಾಸ್ಪಿಟ್ಲು ಎಲ್ಲೂ ನೀವು ಕಣ್ಣೀರು ಹಾಕಬೇಡಿ ನಮ್ಮದು ಇದೆ ಬೇರೆ ಕಡೆ ನಂದೇ ಒಬ್ಬರು ಡಾಕ್ಟರ್ ಇದ್ದಾರೆ ನೀವು ಅಲ್ಲಿ ಹೋಗಿ ಹೋಗ್ತೀರ ನಡಬೂ ಹೋಗಿ ಅಡ್ಮಿಟ್ ಆಗಿ ಅದು ಏನಿದೆ ನಾನು ನೋಡ್ಕೊಳ್ತೀನಿ ಸ್ವಲ್ಪ ಎಲ್ಲೂ ಕೂಡ ಕಣ್ಣೀರು ಹಾಕಿಕ್ಕೆ ಹೋಗಬೇಡಿ ಅಂದರೆ ನಾನೇ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ ಇಲ್ಲ ಏನಕ್ಕೆ ಅಂದರೆ ನಮಗೆ ಆಲ್ರೆಡಿ ನಾನು ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿ ಆಗಿದೆ ಇನ್ನೇನು ಒಂದು ವಾರದ ಒಳಗಡೆ ನಾನು ಇಂಜೆಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಈ ಥರ ಅದು ಹೇಳಿದ ಬೇರೆ ಹೌದಾ ಖಂಡಿತ ಹೋಗ್ಯ ಅದೇ ಹಾಸ್ಪಿಟಲ್ ಮಾಡ್ತೀರಾ ಸರಿ ಆಗಿದೆ ಅದೇ ರೀತಿ ನಾನು ನೋಡ್ಕೊಳ್ತೀನಿ ನೀವು ಎಲ್ಲರೂ ಕೂಡ ಈ ತರ ಹಾಕೊಂಡು ಮಾಡಬೇಡಿ ನಾನು ಇದ್ದೀನಿ ಯಾವುದೇ ಕಾರಣಕ್ಕೂ ನಿಮ್ಮ ಫ್ಯಾಮಿಲಿಗಾಗಲಿ ಯಾವುದೇ ಹಣ ನಾವು ಅವೆಲ್ಲ ಜೊತೆಯಲ್ಲಿ ಇರ್ತೀವಿ ನಿಮಗೆ ಅಂತ ಭರವಸೆ ಎಷ್ಟೋ ಮುಖದಲ್ಲಿ ಎಷ್ಟೊಂದು ಖುಷಿ ಇದೆ ನಾನು ನೆನ್ಸ್ ನೆನ್ಸ್ಕೊಂಡೇ ಇಲ್ಲ ಈ ತರ ಅಂದ್ರೆ ನಮ್ಗೆ ಈ ತರ ಸಡನ್ ಆಗಿ ಬಂದು ನಾನು ಇಷ್ಟೀನಿ ನೀರು ತಿಂದು ಎನ್ಕೋಬೇಡಿ ನೀವು ಅಂತ ಹೇಳಿದ ನನಗೆ ನಿಜವಾಗ್ಲು ಖುಷಿ ಆಗ್ತಿದೆ ನಿಜವಾಗ್ಲೂ ಹೇಳ್ತೀನಿ ನನ್ನ ಕನ್ನಡ ಕಲಾ ಏನು ಕಲಾ ಅಭಿಮಾನಿಗಳಿದ್ದಾರೆ ನೋಡಿ ಅವ್ರ ಕೆಲರಿಗೂ ಹೇಳಿಷ್ಟೇ ನಮ್ಮ ನಾಯಕ ನಟರೆಲ್ಲ ಒಳ್ಳೆಯವ್ರೆ ನಿಜವಾಗ್ಲು ನಾನು ನೋಡಿದವರು ನಾನು ಅದನ್ನ ಈಗ ಹೊಸ ಈಗ ದೃಶ್ಯ ನಾನು ದೇವರ ಮೇಲೆ ಹೇಳ್ತೀನಿ ಇದರಲ್ಲಿ ಯಾವುದೇ ತರಹದ ಒಂದು ಅವರು ನೋಡಿ ತಗೊಳ್ಬೇಕು ಅಂತ ಹೇಳ್ತಿಲ್ಲ ಖುಷಿ ನನಗೆ ಆಗ್ತಾ ಉಂಟು ಬಟ್ ಒಂದು ಮಾತ್ರ ಹೇಳಿದರೆ ಇದು ರಿಸ್ಕ್